ಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವದಯಾಶ್ರಯಾನ್. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀ ಗುರುಭ್ಯೋ ನಮಃ. ನಿನ್ನೆ ತನಕ ನಾವು ನೋಡಿದ್ವಿ, ಕೃಷ್ಣ ಆ ಮಥುರಾ ಪಟ್ಟಣಕ್ಕೆ ಹೋಗ್ಲಿಕ್ಕೆ ಆ ದಾರಿಯಲ್ಲಿ ಇದ್ದ ಅಂತ, ಹೋಗುವ ದಾರಿಯಲ್ಲಿದ್ದ. ಇವ ಈ ಅಕ್ರೂರ ಸಂಧ್ಯಾ ವಂದನೆಗೋಸ್ಕರ ಯಮುನಾ ನದಿಯ ತಟ್ ತಟದಲ್ಲಿ ನಿಂತು ಅವನು ಸಂಧ್ಯಾ ವಂದನೆ ಮುಗಿಸ್ತಾನೆ. ಆಗ ಕೃಷ್ಣ ತನ್ನ ದರ್ಶನ ನೀಡ್ತಾನೆ ಅಂತ. ಅವ ಸಂಧ್ಯಾ ವಂದನೆಲ್ಲ ಮುಗಿಸಿ ಆದ್ಮೇಲೆ ಕೃಷ್ಣ ಬಲರಾಮರನ್ನು ಕರ್ಕೊಂಡು ಅಕ್ರೂರ ಮಥುರಾ ಪಟ್ಟಣಕ್ಕೆ ಹೋಗ್ತಾನೆ. ಅದು ನಿಜವಾಗಿ ಮಧುರಾ ಪಟ್ಟಣ ಅಂತ. ಅದು ಮಧುರಾ ಅಂತ ಹೋಗಿ ಅದು ಮಥುರಾ ಅಂತ ಆಯ್ತು. ಈಗ ಎಲ್ರು ಮಥುರಾ ಮಥುರಾ ಅಂತಾನೆ ಕರೆಯುವುದು. ಆದ್ರೆ ನಿಜವಾಗಿ ಅದು ಮಧು ಮಧುರ, ಆದ್ರೆ ಅದು ಅಮಧುರ ಆಗಿತ್ತು ಆ ಕಂಸನಿಂದ. ಆದ್ರೆ ಕೃಷ್ಣ ಅಲ್ಲಿಗೆ ಹೋದಾದ್ಮೇಲೆ ಅದು ಪುನಃ ಅದು ಮಥುರಾ ಪಟ್ಟಣ ಆಯ್ತು. ಆ ಪಟ್ಟಣಕ್ಕೆ ಕೃಷ್ಣ ಪ್ರವೇಶ. ಎಲ್ಲ ಊರಿನ ಜನರೆಲ್ಲರೂ ಬಂದಲ್ಲಿ ಕಾಯ್ತಾ ಇದ್ರಂತೆ. ಎಲ್ರು ಕೃಷ್ಣನ ಕತೆ ಕೇಳಿದ್ದಾರೆ. ಅವ ತುಂಬಾ ತುಂಟ, ಪರ್ವತ ಎತ್ತಿದಾನಂತೆ, ಅನೇಕ ರಾಕ್ಷಸರ ಸಂಹಾರ ಮಾಡಿದಾನಂತೆ, ಅನೇಕ ಗೋಗಳ ಗೋಗಳ ಜೊತೆ ಆಟ ಆಡ್ತಿದ್ದ, ಒಳ್ಳೆ ಕೊಳಲು ವಾದನ ಮಾಡ್ತಿದ್ದ, ತುಂಬಾ ಸುಂದರನಾಗಿದ್ದ. ಈ ರೀತಿ ಎಲ್ಲ ಕೃಷ್ಣನ ಕತೆಗೆ ಕತೆ ಎಲ್ಲ ಕೇಳಿದ್ರು. ಹಾಗಾಗಿ ಕೃಷ್ಣನನ್ನು ನೋಡಬೇಕು, ಅವ ಬರ್ತಿದ್ದಾನಂತೆ, ನೋಡ್ಬೇಕು ಎಲ್ರು ಹೋಗಿ ಅಂತ ಎಲ್ರು ಬಂದು ಅವನ ದಾರಿಯಲ್ಲಿ ಕಾಯ್ತಾ ಇದ್ರಂತೆ. ಈ ಫಿಲ್ಮ್ ಸ್ಟಾರ್ ಎಲ್ಲ ಬರುವಾಗ ಹೇಗೆ ಕಾಯ್ತಿರ್ತವೋ ಅದೇ ರೀತಿ ಆಗಿನ ಕಾಲದಲ್ಲಿ ಕೃಷ್ಣನೇ ಹೀರೋ. ಹಾಗಾಗಿ ಎಲ್ರು ಬಂದ್ರು, ಬಂದು ಅಲ್ಲಿ ಕೃಷ್ಣನನ್ನು ಕಾಯ್ತಾ ಇದ್ರು. ಕೆಲವೊಬ್ರೆಲ್ಲ ಅವರೆಲ್ಲ ಕೇಳಿದ್ರು, ಏನ್ ಕೇಳಿದ್ರೆ ಕೆಲವೊಬ್ರೆಲ್ಲ ಅರ್ಧ ಅರ್ಧ ಕೆಲಸ ಇದ್ದಾಗನೇ ಕೃಷ್ಣ ಬಂದಂತ ಹೇಳಿದಾಗ ಓಡ್ತಾ ಇದ್ರು ಅಂತ. ಹಾಗಾಗಿ ಅವರು ಕೂಡ ಕೃಷ್ಣ ಬರ್ತಿದ್ದಾನೆ ಅಂತ ಕೇಳಿದ ತಕ್ಷಣ ಕೆಲವೊಬ್ರೆಲ್ಲ ಸ್ನಾನ ಮಾಡ್ಲಿಕ್ಕಿಂತ ಹಿಂದೆ ಎಣ್ಣೆಲ್ಲ ಹಚ್ಚಿದ್ರಂತೆ. ಎಣ್ಣೆ ಹಚ್ಚಿದ್ದ ಹಾಗೇನೆ ಎಲ್ರು ಬಂದು ನೋಡುದು. ಕೆಲವೊಬ್ರು ಸ್ನಾನನೇ ಮಾಡದೆ ಬಂದು ನೋಡ್ತಾ ಇದ್ರು, ಟೆರೆಸಿಗೆ ಬಂದು ನೋಡುದು, ಕಿಟಕಿ ಓಪನ್ ಮಾಡಿ ಅಲ್ಲಿಂದ ನೋಡುದು. ಅಂತೂ ಕೃಷ್ಣ ಕಾಣ್ತಾನ ಕಾಣ್ತಾನ ಅಂತ ನೋಡ್ತಾ ಇರುದು ಎಲ್ರು. ತಪ್ಪಿದ್ರೆ ಮತ್ತೆ ಸಿಗ್ಲಿ ಕಾಣ್ಲಿಲ್ಲ ಅಂತ ಹೇಳಿದ್ರೆ. ಹಾಗಾಗಿ ಅಷ್ಟು ಸಂಭ್ರಮದಿಂದ ಎಲ್ರು ಬಂದು ಅಲ್ಲಿ ಕಾಯ್ತಾ ಇದ್ರು. ಕೃಷ್ಣ ಬಂದಾಗ ಎಲ್ಲರೂ ಕೃಷ್ಣನಿಗೆ ಹೂ ಅರ್ಪಿಸಿದ್ದು, ಅವನಿಗೆ ಕಲಶ ಎಲ್ಲ ಹಿಡಿಯುವಂಥದ್ದು ಇದೆಲ್ಲ ಮಾಡಿದ್ರಂತೆ. ಎಲ್ಲ ಮಥುರಾ ಪಟ್ಟಣ ಸಂಭ್ರಮ ಆಚರಣೆ ಮಾಡ್ತಿದ್ರು ಕೃಷ್ಣ ಬಂದ ಅಂತ.
ಹಾಗಾಗಿ ಕೃಷ್ಣ ಬಂದು ಅಲ್ಲೆಲ್ಲ ಸ್ವಲ್ಪ ತಿರುಗ್ತಾನೆ. ಹೊಸ ಪಟ್ಟಣಲ್ಲ, ಹೇಗೆ ಉಂಟು ಅಂತೆಲ್ಲ ತಿರುಗ್ತಾನೆ. ನಂತರ ಆ ಬಿಲ್ಲು ಹಬ್ಬ ಆಗ್ತಾ ಉಂಟಲ್ಲ, ಅಲ್ಲಿಗೆ ಹೋಗುವ ಅಂತ ಆಲೋಚನೆ ಮಾಡ್ತಾನೆ ಅವ. ಅಲ್ಲಿ ಹೋಗ್ಲಿಕ್ಕೆ ಆದಾಗ ಆ ಬಿಲ್ಲನ್ನು ಕೃಷ್ಣ ಏನ್ ಮಾಡ್ತಾನೆ ಅಂತ ಕೇಳಿದ್ರೆ ಎತ್ತಿ ಅದಿಕ್ ಅದನ್ನು ಮುರಿದು ಹಾಕ್ತಾನೆ. ಯಾಕೆ ಬಿಲ್ಲನ್ನು ಮುರಿದು ಹಾಕ್ತಾನೆ ಅಂತ ಕೇಳಿದ್ರೆ, ಪರಮಾತ್ಮನನ್ನು ಪೂಜೆ ಮಾಡುವ ಬದಲು ಆ ಜಡ ಪದಾರ್ಥವನ್ನು ಪೂಜೆ ಮಾಡ್ತಿದಾರಲ್ಲ, ಹಾಗಾಗಿ ಆ ಜಡ ಪದಾರ್ಥವನ್ನೇ ಮುರಿದು ಹಾಕಿದ ಅಂತ. ಇದನ್ನು ನಾವು ತಿಳ್ಕೊಳ್ಬೇಕು. ಅವ್ರು ನಿಜವಾಗಿ ಮಾಡ್ತಿದ್ದದ್ದು ಆಯುಧ ಪೂಜೆ ಅಂತ. ನಾವು ಸಹ ಆಯುಧ ಪೂಜೆ ಮಾಡ್ತೇವೆ, ಆದ್ರೆ ಗಾ ಗಾಡಿ ಬರೀ ಒಂದು ಗಾಡಿ ಬರೀ ಒಂದು ವಸ್ತು ಅಂತ ನಾವು ಪೂಜೆ ಮಾಡುದು. ಆ ರೀತಿ ಪೂಜೆ ಮಾಡಿದ್ರೆ ನಾವು ಅಷ್ಟು ಕಷ್ಟದಲ್ಲಿ ಸಾಲೆಲ್ಲ ಮಾಡ್ಕೊಂಡು ಗಾಡಿ ಮಾಡಿ ಇಡ್ತೇವೆ, ಆ ದೇವರು ಬಂದು ಅದನ್ನು ಮುರಿದಾಕ್ತಾನೆ. ಹಾಗಾಗಿ ಗಾಡಿಗೆ ಪೂಜೆ ಮಾಡುದು ಅಂತ ಹೇಳಿದ್ರೆ ಆ ಪದಾರ್ಥ ಜಡ ಪದಾರ್ಥಕ್ಕೆ ಪೂಜೆ ಅಲ್ಲ, ಅದಕ್ಕೆ ಅಭಿಮಾನಿಯಾದಂತಹ ದುರ್ಗಾ ದುರ್ಗೆಯ ಪತಿಯಾದಂತಹ ನರಸಿಂಹನನ್ನು ಪೂಜೆ ಮಾಡಬೇಕು. ಆ ಅದಕ್ಕೆ ಅಭಿಮಾನಿಯಾದಂತಹ ದೇವತೆಗಳ ಪೂಜೆ ಮಾಡಬೇಕು. ಅದು ನಿಜವಾದ ಆಯುಧ ಪೂಜೆ, ವಾಹನ ಪೂಜೆ ಅಂತೆಲ್ಲ. ಇವರು ಬರೀ ಆ ಒಂದು ಬಿಲ್ಲನ್ನು ಪೂಜೆ ಮಾಡ್ತಿದ್ರಲ್ಲ, ಹಾಗಾಗಿ ಅದನ್ನು ಹೋಗಿ ಕೃಷ್ಣ ಮುರಿದು ಹಾಕಿದ ಅಂತ. ಆ ಮುರಿದು ಹಾಕುವಾಗ ಎಷ್ಟು ದೊಡ್ಡ ಶಬ್ದ ಬಂತು ಅಂತ ಕೇಳಿದ್ರೆ ಕಂಸನಿಗೇನೆ ಹೆದರ್ಲಿಕ್ಕೆ ಹೆದರಿಕೆ ಶುರುವಾಯಿತು. ಆಗ ತನಕವ ಆರಾಮದಲ್ಲಿದ್ದ ಅವ ಪುಟ್ಟ ಹುಡುಗ ಯಾ ಅಂತ ಎಂತ ಮಾಡ್ತಾನೆ, ಒಂದ್ ನೋಡಿಯೇ ಬಿಡುವ ಅಂತ. ಆದ್ರೆ ಈ ಶಬ್ದ ಕೇಳಿ ಆ ಧನಸ್ಸನ್ನು ಮುರಿಯುವಷ್ಟು ಸಾಮರ್ಥ್ಯ ಉಂಟು ಅವನಿಗೆ, ಇನ್ನು ನನ್ನನ್ನು ಯಾವ ರೀತಿಯಲ್ಲಿ ಕೊಲ್ತಾನೋ ಹಾಗೆ ಹೆದರಿಕೆ ಶುರುವಾಯ್ತು ಅವನಿಗೆ. ಈ ಕೃಷ್ಣ ಈ ಧನಸ್ಸನ್ನು ಮುರಿದಾದ್ಮೇಲೆ ಇಡೀ ಮಥುರಾಪಟ್ಟಣ ಪೂರ್ತಿ ಎಲ್ಲ ನೋಡಿ ಬರ್ತಾನೆ. ಹಾಗೆ ಹೋಗ್ತಾ ಇರುವಾಗ ಒಬ್ಬ ಆನೆಯಲ್ಲಿ ಹೋಗ್ತಾ ಇರ್ತಾನೆ. ಅವ ಬಟ್ಟೆ ಒಗೆಯುವವ, ಕಂಸನ ಬಟ್ಟೆಗಳನ್ನೆಲ್ಲ ಸ್ವಚ್ಛ ಮಾಡಿ ಕೊಡುವವ. ಬೇರೆ ಕಡೆಯಲ್ಲೆಲ್ಲ ಕತ್ತೆಯಲ್ಲೆಲ್ಲ ಹೋಗ್ತಾರೆ, ಆದ್ರೆ ಇವ ಕಂಸನ ಬಟ್ಟೆ ಒಗೆಯುವವ, ಕಂಸನ ಸೇವಕ. ಹಾಗಾಗಿ ದೊಡ್ಡ ಆನೆಯಲ್ಲಿ ಹೋಗ್ತಿದ್ದಂತೆ. ಇದನ್ನು ನೋಡಿದಾಗ ಕೃಷ್ಣ ಬಲರಾಮರಿಗೆ ಆಸೆ ಆಗ್ತದೆ, ಅಲ್ಲ ನಾವು ಸಹ ಒಂದು ನಾಲ್ಕು ಬಟ್ಟೆ ಹಿಡ್ಕೊಳ್ಳುವ ಅಂತ. ಹೋಗಿ ಕೇಳ್ತಾರೆ, ಅಲ್ಲ ನಮ್ಗೆ ಒಂದು ನಾಲ್ಕು ಬಟ್ಟೆ ಕೊಡು ಅಂತ. ಏ ಎಂತ ಕೊಡುದು ನಿಮ್ಗೆಲ್ಲ, ನೀವೆಲ್ಲ ಗೋಪಾಲಕರು, ನಿಮ್ಗೆ ಈ ಗಲೀ ನಿಮ್ಮ ಗಲೀಜು ನೀವು, ನಿಮ್ಗೆಲ್ಲ ಈ ಡಿಸೈನರ್ ಬಟ್ಟೆ ಎಲ್ಲ ಕೊಡಿ ಕೊಡುದಾ? ಕೊಡೋದೇ ಇಲ್ಲ ಹೇಳ್ತಾನೆ. ಅವ್ರಿಗೆ ಸಿಟ್ಟು ಬರ್ತದೆ. ಈ ಕೃಷ್ಣ ಏನ್ ಮಾಡ್ತಾನೆ, ಹೋಗಿ ಆನೆಗೆ ಒಂದು ಒದಿತಾನೆ, ಒಂದು ಗುದ್ದುತ್ತಾನೆ.
ಆಗ ಈ ಮಾ ಆ ಬಟ್ಟೆ ಒಗೆಯುವವ ಅವ ಬಿದ್ದು ಬಿಡ್ತಾನೆ. ನಂತರ ಅವನನ್ನು ಕೊಂದೇ ಹಾಕ್ತಾನೆ ಕೃಷ್ಣ. ಈ ಪಿಕ್ಚರಲ್ಲೆಲ್ಲ ರೌಡಿಗಳ ಮಾತು ಕೇಳಲಿಲ್ಲ ಅಂತ ಹೇಳಿದ್ರೆ ಅವ್ರು ಕೊಂದೇ ಬಿಡುದು. ಅದೇ ರೀತಿ ಕೃಷ್ಣ ಆ ಬಟ್ಟೆ ಒಗೆಯುವವನನ್ನು ಕೊಂದೇ ಬಿಟ್ಟ. ಆದ್ರೆ ಯಾಕೆ ಅಂತ ಕೇಳಿದ್ರೆ ಅವನ ಮಾತು ಕೇಳಲಿಲ್ಲ ಅಂತಲ್ಲ, ಅವ ದುಷ್ಟ. ಹಾಗಾಗಿ ಒಂದು ಕಾರಣ ಹಿಡ್ಕೊಂಡು ಅವನ ಸಂಹಾರ ಮಾಡಿದ್ದು. ಅದಾಯ್ತು. ಇನ್ನು ಸ್ವಲ್ಪ ಹೋದ, ಮುಂದೆ ಹೋದಾಗ ಒಬ್ಬ ಸುಧಾಮ ಅಂತ, ಇವ ಮಾಲೆ ಕಟ್ಟುವವ. ಅವ ಕೃಷ್ಣನಿಗೆ ಹೂ ಮಾಡಿ, ಕೃಷ್ಣ ಬಂದ, ಸರಿ ಕೃಷ್ಣನಿಗೆ ಹೂ ಬೇಕು ಅಂತ ಕೇಳಿದ, ಹಾಗಾಗಿ ಒಳ್ಳೆ ಚಂದದ ಒಂದು ಮಾಲೆ ಮಾಡಿ ಕೃಷ್ಣನಿಗೆ ಹಾಕ್ತಾನೆ. ನಾವೆಲ್ಲೇನ್ ಹೇಳ್ತೇವೆ, ಅಂಗಡಿ ಹೂ ತಕೊಳ್ಬಾರ್ದು, ದೇವರಿಗೆ ಹಾಕ್ಬಾರ್ದು ಅಂತ. ಈ ದೇವರೇ ಹೋಗಿ ಅಂಗಡಿ ಹೂ ಹಾಕೊಂಡು ಬಂದ. ಆದ್ರೆ ಆಗ ದೋಷ ಬರುದಿಲ್ಲ, ಆ ದೇವರೇ ಹೋದದ್ದಲ್ಲ. ಆದ್ರೆ ನಾವು ಸಹ ದೇವರು ದೇವರಿಗೆ ತೊಂದರೆ ಇಲ್ಲ, ದೇವರಿಗೆ ಹೇಗೂ ಆದ್ರೂ ಆಗ್ತದೆ ಅಂತ ಹೇಳಿ ನಾವು ಹೋಗಿ ಅಂಗಡಿಯ ಮಾಲೆ ದೇವರಿಗೆ ಹಾಕುದಲ್ಲ. ನಾವು ಆದಷ್ಟು ಶುದ್ಧ ಹೂವನ್ನೇ ದೇವರಿಗೆ ಅರ್ಪಿಸ್ಬೇಕು. ನಂತರ ಶೌರಿಕ ಇರ್ತಾನೆ, ಅವನತ್ರ ಕೃಷ್ಣ ಹೋಗ್ತಾನೆ. ನಂಗೆ ಒಳ್ಳೆ ಹೇರ್ ಸ್ಟೈಲ್ ಮಾಡಿ ಕೊಡ್ತೀಯಾ ಅಂತ ಕೇಳ್ತಾನೆ. ಸರಿ ಅಂತ ಕೂತ್ಕೊಂಡ್ ಹೇಳಿ ಅವನಿಗೆ ಕಟ್ಟಿಂಗ್ ಎಲ್ಲ ಮಾಡ್ತಾನೆ ಕೃಷ್ಣ. ಆ ಸರಿ, ಇನ್ನು ಚಂದ ಕಾಣ್ತಿದ್ದಿ, ಇನ್ನು ಹೋಗು ಅಂತ ಹೇಳ್ತಾನೆ. ಇಲ್ಲಿ ಸಹ ನೋಡಿ, ನಾವೆಲ್ಲ ಶೌರಿಕರನ್ನು ಮುಟ್ಟಿ ಬಂದ್ರೆ ಸ್ನಾನ ಮಾಡ್ಬೇಕು, ಅವ್ರ ಕೂದಲೆಲ್ಲ ತೆಗ್ದಿರ್ತಾರೆ, ಮೈಲಿಗೆ ಆಗಿರ್ತದೆ ಅಂತ. ಇನ್ನು ನಾವು ದೇವರನ್ನು ಮುಟ್ಟಬೇಕು ಅಂತ ಹೇಳಿದ್ರೆ ನಾವು ಮೈಲಿಗೆ ಆಗಿದ್ರು ಆಗದೆ ಇದ್ರೂ ಕೂಡ ಸ್ನಾನ ಮಾಡಿ ದೇವರನ್ನು ಮುಟ್ಟುದು. ಆದ್ರೆ ಇಲ್ಲಿ ದೇವರೇ ಆ ಶೌರಿಕನ ಹತ್ರ ಹೋಗಿ ಕೂದಲನ್ನು ಕಟ್ ಮಾಡ್ಕೊಂಡ, ಆಗ ದೋಷ ಬರುದಿಲ್ಲ. ಸರ್ವೇ ವಿಧಿ ನಿಷೇಧಾಸ್ಯು ಏತಯೋರೇವ ಕಿಂಕರಾಹ ಅಂತ, ಹೀಗೆ ಮಾಡಬಾರ್ದು ಹೀಗೆ ಮಾಡಬೇಕು ಅಂತೆಲ್ಲ ಇದು ದೇವರ ಒಂದು ದಾಸರೇ. ಹಾಗಾಗಿ ದೇವರು ಹೇಗೆ ಬೇಕಾದ್ರೂ ಮಾಡಬಹುದು ಅಂತ. ನಂತರ ಕುಬ್ಜೆ, ಈ ಕುಬ್ಜೆ ಇವಳು ತ್ರಿವಿ ತ್ರಿವಕ್ರಿ ಅಂತ, ಅಂದ್ರೆ ಮೂರು ಕಡೆ ಅವಳು ಡೊಂಕು. ಅಷ್ಟು ಮಾತ್ರ ಅಲ್ಲ, ಅವಳು ಕುಳ್ಳ ಕುಳ್ಳಿ, ಎಲ್ಲರೂ ಅವಳನ್ನು ತಮಾಷೆನೆ ಮಾಡುದು. ಸಾಧಾರಣ ಹಾಗೇನೆ ನಾವು ಸಹ ಹಾಗೇನೆ ಮಾಡುದು. ಯಾರು ಯಾರಾದ್ರೂ ಕುಳ್ಳ ಇದೆ, ಆ ಕುಳ್ಳ ಕುಳ್ಳ ಸಪೂರ ಇದ್ರೆ ಗಾಳಿಯಲ್ಲಿ ಹೋಗ್ತಾನೆ ಅಂತೆಲ್ಲ. ಅದೇ ರೀತಿ ಅವರು ಮಾಡ್ತಾ ಇದ್ರು. ಆದ್ರೆ ಕೃಷ್ಣ ಬಂದಾಗ ಕೃಷ್ಣ ಕೇಳ್ತಾನೆ, ಅವ ತಮಾಷೆ ಏನ್ ಮಾಡುದಿಲ್ಲ, ಬಂದು ಕೇಳ್ತಾನೆ, ಅಲ್ಲ ಇದು ಯಾರಿಗೆ ಗಂಧ ಅಂತ. ಅವಳ ಕೆಲಸ ಕಂಸನಿಗೆ ಗಂಧ ತೇದಿ ಕೊಡುವುದು. ಈಗಿನ ಕಾಲದಲ್ಲಿ ಸೆಂಟೆಲ್ಲ ಇರುವುದು, ಆಗಿನ ಕಾಲದಲ್ಲಿ ಪರಿಮಳ ದ್ರವ್ಯ ಅಂತ ಹೇಳಿದ್ರೆ ಅದು ಗಂಧನೇ. ಹಾಗಾಗಿ ಗಂಧವನ್ನೇ ಅವರೆಲ್ಲ ಹಚ್ಕೊಂಡ್ ಹಚ್ಕೊಳ್ಳುವುದು. ಹಾಗಾಗಿ ಕಂಸ ಅವನಿಗೆ ಗಂಧ ಬೇಕು ಅಂತ ಈ ತ್ರಿವಕ್ರೆಯ ಕೆಲಸ, ಗಂಧವನ್ನು ತೇದಿ ಕಂಸನಿಗೆ ಕೊಡುದು. ಆ ಗಂಧವನ್ನು ತೇದಿ ಇವಳು ತಕೊಂಡು ಹೋಗ್ತಾ ಇರುವಾಗ ಕೃಷ್ಣ ಬರ್ತಾನೆ. ಇದು ಯಾರಿಗೆ ಗಂಧ ಅಂತ. ಇದು ಕಂಸನಿಗೆ. ಅಲ್ಲ, ನಂಗ್ ನಮ್ ನಮ್ಗೆ ಸ್ವಲ್ಪ ಕೊಡ್ಬೋದಾ? ಖಂಡಿತ ಅಂತ ಹೇಳಿ ಖುಷಿ ಖುಷಿಯಿಂದ ಗಂಧ ಲೇಪನ ಮಾಡ್ತಾಳೆ ಅವಳು ಕೃಷ್ಣನಿಗೆ ಮತ್ತೆ ಬಲರಾಮನಿಗೆ. ಇದು ಮಾಡಿದಾಗ ಕೃಷ್ಣ ಅವಳಿಗೆ ಅನುಗ್ರಹ ಮಾಡ್ತಾನೆ. ಅವಳ ಕಾಲು ಮೇಲೆ ಕೃಷ್ಣ ತನ್ನ ಕಾಲನ್ನು ಇಡ್ತಾನೆ. ಇಟ್ಟು ಅವಳ ಈ ಭಾಗವನ್ನು ಎತ್ತುತ್ತಾನೆ. ಅವಳು ಮೊದಲು ಹೀಗಿರ್ತಾಳೆ, ಕೃಷ್ಣ ಎತ್ತಿದ ಕೂಡ ಸೊಟ್ಟ ಇದ್ದದ್ದು ಸರ್ತಾಗಿ ಹೋಗ್ತಾಳೆ. ಆಗ ಎಲ್ಲ ಆ ವಕ್ರ ಎಲ್ಲ ಹೋಗ್ತದೆ ಅವಳದ್ದು. ಅಷ್ಟು ಅನುಗ್ರಹ ಮಾಡ್ತಾನೆ ಕೃಷ್ಣ. ಅಷ್ಟು ಮಾತ್ರ ಅಲ್ಲ, ಈ ಕಂಸನ ಸಂಹಾರ ಆದ್ಮೇಲೆ ಅವಳನ್ನು ಮದುವೆ ಆಗ್ತಾನೆ ಅಂತ ಕೃಷ್ಣ ಹೇಳ್ತಾನೆ. ಹಾಗಾಗಿ ನಂತರ ಸಂಹಾರ ಮಾಡಿ ಆದ್ಮೇಲೆ ಅವಳನ್ನು ಮದುವೆ ಆಗ್ತಾಳೆ, ಮದುವೆ ಆಗ್ತಾನೆ. ನಂತರ ವಿಶೋಕ ಅಂತ ಒಬ್ಬ ಮಗ ಹುಟ್ಟುತ್ತಾನೆ. ಈ ವಿಶೋಕ ಯಾರು ಅಂತ ಕೇಳಿದ್ರೆ ಇದು ಭೀಮಸೇನ ದೇವರ ಸಾರಥಿ. ಈ ಮಹಾಭಾರತ ಯುದ್ಧದಲ್ಲಿ ಭೀಮಸೇನ ದೇವರಿಗೆ ಈ ವಿಶೋಕ ಎನ್ನುವಂತವ ಸಾರಥಿ ಆಗಿರ್ತಾನೆ. ಇವ ಕೃಷ್ಣನ ಮಗ. ಹೀಗೆ ಎಲ್ಲರನ್ನು ಉದ್ಧಾರ ಮಾಡ್ತಾ ಮಾಡ್ತಾ ಕೃಷ್ಣ ಅರಮನೆ ಹತ್ರ ಹೋಗ್ತಾನೆ. ಅಲ್ಲಿ ಹೋದಾಗ ಈ ಮಥುರಾ ಪಟ್ಟಣಕ್ಕೆ ಬಂದಾಗ ಎಲ್ರು ಕೃಷ್ಣನನ್ನು ಬೇರೆ ಬೇರೆ ರೀತಿಯಲ್ಲೇ ನೋಡ್ತಿರ್ತಾರಂತೆ. ಅಂದ್ರೆ ಒಬ್ರು, ಓ ಕೃಷ್ಣ ಇವ ತುಂಬಾ ಸುಂದರ, ಈ ರೀತಿ ಕತೆ ಕೇಳಿ ಅವನ ಭಕ್ತರಾಗಿ ಅವನನ್ನು ನೋಡ್ತಿರ್ತಾರೆ. ಕೆಲವೊಬ್ರು ನಮ್ಮ ರಾಜ ಬರ್ತಿದ್ದಾನೆ, ಈ ರೀತಿ ಕೆಲವೊಬ್ರು ನೋಡ್ತಿರ್ತಾರೆ. ಕೆಲವು ಈ ಹೆಂಗಸರೆಲ್ಲರೂ ಮನ್ಮಥ ಬರ್ತಿದ್ದಾನೆ ಅಂತ ನೋಡ್ತಿರ್ತಾರೆ. ಇನ್ನು ಕಂಸ ಆ ನನ್ನ ಮೃತ್ಯು ಬಂತು ಅಂತ ನೋಡ್ತಿರ್ತಾನೆ. ಮತ್ತೆ ಕೆಲವೊಬ್ರು ಈ ದುಷ್ಟ ಸಾಮಂತ ರಾಜರಿರ್ತಾರೆ, ಇವರೆಲ್ಲರೂ ಓ ನಮ್ಗೆ ಇವ ಶಿಕ್ಷೆ ಕೊಡುವವ, ನಮ್ಗೆ ಶಿಕ್ಷೆ ಕೊಡುವವ ಬರ್ತಿದ್ದಾನೆ ಅಂತ ಆ ರೀತಿ ಕೃಷ್ಣನನ್ನು ನೋಡ್ತಾರೆ. ಇನ್ನು ವಸುದೇವ ದೇವಕಿಯರು ಇವರು ತನ್ನ ಮಗ ಬರ್ತಿದ್ದಾನೆ ಅಂತ ನೋಡ್ತಿರ್ತಾರೆ. ಮತ್ತೆ ಗೋಪಾಲಕರು ಎಲ್ಲರೂ ಬಂದಿರ್ತಾರೆ, ಅವ್ರು ಏ ಇವ ನಮ್ಮವ, ಕೃಷ್ಣ ನಮ್ಮವ ಅಂತ ಆ ಪ್ರೀತಿಯಿಂದ ನೋಡ್ತಿರ್ತಾರೆ. ಹೀಗೆ ಕೃಷ್ಣ ಒಬ್ಬನೇ, ಆದ್ರೆ ಅವನನ್ನು ಎಲ್ಲರೂ ಕೂಡ ಅವರವರ ದೃಷ್ಟಿಕೋನದಿಂದ ಅವರ ನೋಡ್ತಿರ್ತಾರೆ. ಹೀಗೆ ಕಂಸ ತನ್ನ ಮೃತ್ಯು ಅಂತಾನೆ ನೋಡ್ತಿರ್ತಾನೆ. ಈ ರುಕ್ಮಿಣೀಶ ವಿಜಯದಲ್ಲಿ ವಾದಿರಾಜರು ಆ ವರ್ಣನೆ ಮಾಡ್ತಾರೆ. ಈ ತ್ರಿವಿಕ್ ತ್ರಿವಕ್ರೆ ಗಂಧ ಕೊಟ್ಲು, ಅವಳನ್ನು ಪರಮಾತ್ಮ ಪರಮಾತ್ಮ ಉದ್ಧಾರ ಮಾಡಿದ. ಈ ಸುಧಾಮ ಹಾರ ಹಾಕಿದ, ಅವರನ್ನು ಪರಮಾತ್ಮ ಉದ್ಧಾರ ಮಾಡಿದ. ಇನ್ನು ಈ ಶೌರಿಕ ಅವ ಕೂದಲೆಲ್ಲ ಕಟ್ ಮಾಡಿ ಅಲಂಕಾರ ಮಾಡಿದ, ಅವನಿಗೂ ಪರಮಾತ್ಮ ಉದ್ಧಾರ ಮಾ ಅವನನ್ನು ಉದ್ಧಾರ ಮಾಡಿದ ಅಂತ. ಬರೀ ಒಂದೊಂದೇ, ಬರೀ ಗಂಧ, ಬರೀ ಪುಷ್ಪ, ಬಲಿ ಬರೀ ಅಲಂಕಾರ ಈ ರೀತಿ ಮಾಡಿದ್ರಿಂದಲೇನೆ ಅವರನ್ನು ಪರಮಾತ್ಮ ಉದ್ಧಾರ ಮಾಡಿದ. ಇನ್ನು ಪೂರ್ತಿ ಷೋಡಶೋಪಚಾರ ಪೂಜೆ ಮಾಡಿದ್ರೆ ಎಷ್ಟು ಅನುಗ್ರಹ ಮಾಡಬಹುದು ಪರಮಾತ್ಮ. ಹಾಗಾಗಿ ಪೂಜೆ ಮಾಡುವಾಗ ಪರಮಾತ್ಮನನ್ನು ಖುಷಿಪಡಿಸ್ಬೇಕು. ನಮ್ಗೆ ಒಂದು ಟೈಮ್ ಇಲ್ಲ, ಪಟ್ಟ ಏನಾದ್ರೂ ಒಂದು ಪೂಜೆ ದೇವರಿಗೆ ತಿನ್ನಿಸಿ ಹೋಗ್ಬೇಕು, ದೇವರಿಲ್ಲ ಅಂತಿದ್ರೆ ಹಸಿವಲ್ಲಿ ಸತ್ತೋಗ್ತಾನೆ. ಆ ರೀತಿ ಪೂಜೆ ಮಾಡೋದಲ್ಲ, ದೇವರನ್ನು ಖುಷಿಪಡಿಸ್ಬೇಕು. ಹಾಗಾಗಿ ಎಲ್ಲ ರೀತಿಯಲ್ಲಿ ದೇವರನ್ನು ಖುಷಿಪಡಿಸ್ಬೇಕು. ಹಾಗಾಗಿ ಷೋಡಶೋಪಚಾರ ಪೂಜೆ ಇರುವುದು. ಹಾಗೆ ಆ ರೀತಿ ಪರಮಾತ್ಮನನ್ನು ತೃಪ್ತಿಪಡಿಸಿದ್ರೆ ಇನ್ನೆಷ್ಟು ಪುಣ್ಯ ಅಂತ ವಾದಿರಾಜರು ಹೇಳ್ತಾರೆ. ನಂತರ ಈ ಕಂಸ ಕಂಸನ ಅರಮನೆಗೆ ಕೃಷ್ಣ ಪ್ರವೇಶ ಮಾಡ್ತಾನೆ. ಪ್ರವೇಶ ಮಾಡ್ಲಿಕ್ಕಿದ್ದಾಗ ಈ ಕುವಲಯಾಪೀಡ ಅಂತ ಆನೆ, ಇದು ಆನೆಗೆ ಸಾವಿರ ಹತ್ತು ಸಾವಿರ ಆನೆಯಷ್ಟು ಬಲ ಈ ಒಂದು ಆನೆ. ಅದು ಯಾಕೆ ಕುವಲಯಾಪೀಡ ಅಂತ ಕೇಳಿದ್ರೆ, ಕು ಅಂತ ಹೇಳಿದ್ರೆ ಭೂಮಿ, ಆ ಭೂಮಿಯ ವಲಯ, ಅದಕ್ಕೆ ಪೀಡೆ, ಆ ಪೀಡೆಯನ್ನು ಕೊಡುವಂಥದ್ದು ಅಂತ. ಅಂದ್ರೆ ಅದು ಒಂದೊಂದು ಹೆಜ್ಜೆ ಇಡುವಾಗ ಸಹ ಭೂಮಿ ಅಲ್ಲಾಡ್ತಿತ್ತಂತೆ, ಅಷ್ಟು ಹಿಂಸೆ ಕೊಡ್ತಾ ಇತ್ತು ಆ ಆನೆ ಭೂಮಿಗೆ, ಭೂಮಂಡಲಕ್ಕೆ. ಹಾಗಾಗಿ ಅದು ಕುವಲಯಾಪೀಡ ಅಂತ, ಅಷ್ಟು ಸಾಮರ್ಥ್ಯ ಆ ಆನೆಗಿತ್ತು. ಹಾಗಾಗಿ ಅವನ ಆ ಆನೆಯ ಮಾಹುತ ಅಂಬಷ್ಟ ಅಂತ, ಅವನಿಗೆ ಕಂಸ ಆದೇಶ ಮಾಡಿರ್ತಾನೆ, ಕೃಷ್ಣ ಬಂದಾಗ ಕೃಷ್ಣನನ್ನು ಈ ಆನೆಯಿಂದ ಕೊಲ್ಲಬೇಕು ಅಂತ. ಅದು ಲೆವೆಲ್ ಒನ್ ಸೆಕ್ಯೂರಿಟಿ. ಇನ್ನೂ ಸುಮಾರು ಮಾಡಿಟ್ಟಿದ್ದಾನೆ ಕಂಸ, ಕೃಷ್ಣ ಸತ್ತೇ ಹೋಗ್ಬೇಕು ಅಂತ. ಮೊದಲಿಗೆ ಈ ಆನೆ ಅದು ದ್ವಾರಕ್ಕೆನೆ ಬಂದು ನಿಲ್ತದೆ. ಕೃಷ್ಣ ಬಲರಾಮರು ಬಂದಾಗ ಹೋಗು ಅಂತ ಹೇಳ್ತಾರೆ, ಮಾಹುತನ ಹತ್ರ ಹೇಳ್ತಾರೆ, ಇದನ್ನು ಕಳಿಸಿ ಅಂತ, ಆಚೆ ಹಾಕು ಅಂತ. ಅವ ಹೇಳ್ತಾನೆ, ಇದಾಚೆ ಹೋಗುದಿಲ್ಲ, ನಿಮ್ಮಂಥವರನ್ನು ಇಲ್ಲಿಗೆ ಪ್ರವೇಶ ನಾವು ಬಿಡ್ಬೇಕಾ, ನೀವೆಲ್ಲ ಕಾಡಿನಲ್ಲಿರುವವರು, ನಾವೆಲ್ಲರೂ ನಾಡಿನಲ್ಲಿರುವವರು, ನಾವೆಲ್ಲ ನಾಡಿನ ಸಿಂಹ ಅಂತ. ಕೃಷ್ಣ ನಗಾಡ್ಕೊಂಡು ಹೇಳ್ತಾನೆ, ಹೌದೌದು ಇದು ಸರಿ, ನೀವು ಹೇಳಿದ್ದು ಕರೆಕ್ಟೇ, ಯಾಕಂತ ಹೇಳಿದ್ರೆ ನಾವೆಲ್ಲ ಕಾಡಿನ ಸಿಂಹ, ನೀವೆಲ್ಲ ನಾಡಿನ ಸಿಂಹ ಅಂತ. ನಾಡಿನ ಸಿಂಹ ಅಂತ ಹೇಳಿದ್ರೆ ನಾಯಿ ಅಂತ ಅರ್ಥ. ಹಾಗಾಗಿ ನೀವು ಹೌದು, ನೀವು ನಾಯಿ ಅಂತ ಹೀಗೆ ತಮಾಷೆ ಮಾಡಿ ಮಾತಾಡ್ತಾನೆ. ಅದವನಿಗೆ ಇನ್ನೂ ಸಿಟ್ಟು ಬರ್ತದೆ.
ಈ ಆನೆಗೆ ಹೇಳ್ತಾರೆ, ಹೋಗಿ ಅವನನ್ನು ಕೊಲ್ಲು ಅಂತ. ಈ ಕೃಷ್ಣ ಏನ್ ಮಾಡ್ತಾನೆ, ಆ ಆನೆಯ ಅಡಿಗೆ ಹೋಗಿ ನಿಂತ್ಕೊಳ್ತಾನೆ, ಅದರ ಹೊಟ್ಟೆದ ಹೊಟ್ಟೆಯ ಕೆಳಗೆ. ಈ ಆನೆ ಆಚೆ ನೋಡ್ತಿದ್ದೆ, ಈಚೆ ನೋಡ್ತಿದ್ದೆ, ಕೃಷ್ಣ ಕಾಣುದಿಲ್ಲ. ಸುತ್ತು ಬರ್ತದೆ ಸುತ್ತು ಬರ್ತದೆ ನಿಂತಲ್ಲಿ ಎಲ್ಲಿ ನೋಡಿದ್ರು ಕೃಷ್ಣ ಕಾಣುದಿಲ್ಲ. ಕೃಷ್ಣ ಇಲ್ಲಿ ಮೇಲೆ ನೋಡ್ಕೊಂಡು ಗಮ್ಮತ್ತಲ್ಲಿ ನಗಾಡ್ತಿದ್ದಾನೆ. ಅವ ಚಿಕ್ಕ, ಅವದಿ ಅವನಿಗೇನು ಆಗ್ತಾ ಸಹ ಇಲ್ಲ. ಈ ಆನೆಗೆ ತಲೆ ಬಿಸಿ, ಎಲ್ಲಿ ಹೋದ ಕೃಷ್ಣ ಅಂತ. ಕಡೆಗೆ ಆಗುವಷ್ಟು ಎಂಜಾಯ್ಮೆಂಟ್ ತಕೊಂಡ ಕೃಷ್ಣ. ಕೊನೆಗೆ ಏನ್ ಮಾಡಿದ, ಈ ಆನೆಯ ಬಾಲ್ ಹಿಡ್ಕೊಂಡು ನೂರು ಧನಸ್ಸಿನಷ್ಟು ದೂರ ಆ ಬಾಲನ್ನು ಹಿಡ್ಕೊಂಡು ಎಳಿತಾನೆ ಆನೆಯನ್ನು. ಹತ್ತು ಸಾವಿರ ಆನೆಯ ಬಲ ಆ ಒಂದು ಆನೆಗೆ. ಆ ಒಂದು ಆನೆಯನ್ನು ಬಾಲದಿಂದ ಕೃಷ್ಣ ಎಳಿತಾನೆ. ಹಾಗಾದ್ರೆ ಕೃಷ್ಣ ಅಷ್ಟು ಚಿಕ್ಕ ಇದ್ರೂ ಎಷ್ಟು ಸಾಮರ್ಥ್ಯ ಇರ್ಬೋದು. ಈ ಆನೆಗೆ ಇನ್ನೂ ಸಿಟ್ಟು ಬರ್ತದೆ. ಆ ಯಾವಾಗ್ಲೂ ಅವ್ರು ಇನ್ನೊಬ್ಬರನ್ನು ಸೋಲಿಸ್ಬೇಕು ಅಂತ ಹೇಳಿದ್ರೆ ಅವರಿಗೆ ಮೊದಲಿಗೆ ಸಿಟ್ಟು ಭರಿಸ್ಬೇಕು, ಆಗ ತಪ್ಪೇ ಮಾಡ್ತಾರೆ, ಹಾಗಾಗಿ ಆಗ ಆರಾಮದಲ್ಲಿ ಸೋಲಿಸ್ಬೋದು ಅಂತ. ಕೃಷ್ಣ ಅದೇ ರೀತಿ ಆ ಆನೆಗೆ ತುಂಬಾ ಸಿಟ್ಟು ಭರಿಸ್ತಾನೆ. ಈ ರೀತಿ ಅದನ್ನು ನೋಚಿಸುದು, ಅದನ್ನು ಆಟ ಆಡಿಸುದು, ಸಿಟ್ಟು ಬರ್ತದೆ ಆನೆಗೆ. ಕೊನೆಗೆ ನೆಲಕ್ಕೆ ಹೋಗಿ ಮಲ್ಕೊ ಬಿದ್ದ ಹಾಗೆ ಕೃಷ್ಣ ಮಾಡ್ತಾನೆ, ಅಲ್ಲಿ ಹೋಗಿ ಮಲ್ಕೊಂಡ ಹಾಗೆ. ಈ ಆನೆ ಆಗ ಇವನನ್ನು ಕೃಷ್ಣನನ್ನು ಕೊಂದು ಬಿಡುವಂತ ಆ ದಂತದಲ್ಲಿ ದಂತದಿಂದ ಕೊಲ್ಲುವಂತ ಜೋರಾಗಿ ಬಂದು ನೆಲಕ್ಕೆ ಬಡಿತದೆ. ಅಷ್ಟು ಹೊತ್ತಿಗೆ ಕೃಷ್ಣ ಅಲ್ಲಿಂದ ಹಾರ್ತಾನೆ. ಆಗ ಈ ದಂತ ನೆಲಕ್ಕೆ ತಾಗಿ ಆ ದಂತ ತುಂಬಾ ವೀಕ್ ಆಗಿ ಹೋಗ್ತದೆ, ಅದಕ್ಕೆ ನೋವಾಗ್ತದೆ. ಅದೇ ಹೊತ್ತಿಗೆ ಕೃಷ್ಣ ಬಂದು ಆ ದಂತವನ್ನು ಮುರಿದು, ಎರಡೂ ದಂತವನ್ನು ಮುರಿದು ಒಂದು ದಂತದಿಂದ ಆನೆಯನ್ನೇ ಕೊಂದು ಹಾಕ್ತಾನೆ. ಇನ್ನೊಂದು ದಂತವನ್ನು ಆ ಮಾಹುತನಿಗೆ ಹಾಕಿ ಬಿಡ್ತಾನೆ, ಚುಚ್ಚಿ ಬಿಡ್ತಾನೆ. ಆ ಅಂಬಷ್ಟನನ್ನು ಕೊಂದು ಬಿಡ್ತಾನೆ ಕೃಷ್ಣ. ಹೀಗಿಬ್ಬರನ್ನು ಕೃಷ್ಣ ಸಂಹಾರ ಮಾಡ್ತಾನೆ. ಆಯ್ತು, ಒಂದು ಸ್ಟೇಜ್ ಒನ್ ಕಂಪ್ಲೀಟ್ ಆಯ್ತು. ಇನ್ನು ಸೆಕೆಂಡ್ ಸ್ಟೇಜಿಗೆ ಹೋಗ್ಬೇಕು. ಆಗ ಕೃಷ್ಣ ಬಲರಾಮರಿಬ್ಬರೂ ಕೂಡ ಆ ದಂತವನ್ನು ಹಿಡ್ಕೊಂಡು ಹೋಗ್ತಾರೆ ಒಳಗೆ. ಆಗ ಈ ಮಲ್ಲರು ಇರ್ತಾರೆ ಅಲ್ಲಿ, ಜಟ್ಟಿಗಳು, ಮುಷ್ಟಿಕ ಮತ್ತೆ ಚಾಣೂರ, ಇನ್ನೂ ಅನೇಕರಿರ್ತಾರೆ. ಎಲ್ಲರನ್ನು ಅವರೆಲ್ಲರೂ ಸೇರಿ ಬಡಿದು ಹಾಕ್ತಾರೆ. ಇನ್ನು ಮುಷ್ಟಿಕ ಮುಷ್ಟಿಕನನ್ನು ಬಲರಾಮ, ಮುಷ್ಟಿಕನ ಜೊತೆ ಬಲರಾಮ ಯುದ್ಧ ಮಾಡ್ತಾನೆ, ಚಾಣೂರ ಜೊತೆ ಕೃಷ್ಣ ಯುದ್ಧ ಮಾಡ್ತಾನೆ. ಈ ಮುಷ್ಟಿಕನಿಗೆ ಬಲರಾಮನನ್ನು ಸಹಿಸಿಕೊಳ್ಳಿಕ್ಕೆ ಆಗ್ತಿರೋದಿಲ್ಲ. ಈ ಬಲರಾಮ ಒಂದು ಕೆಪ್ಪೆಗೆ ಬಿಡ್ತಾನೆ, ಅವ ಅಲ್ಲೇ ಸತ್ತು ಬಿಡ್ತಾನೆ. ಅವನಿಗೆ ಹೆಸರು ಮಾತ್ರ ಮುಷ್ಟಿಕ ಅಂತ, ಆದ್ರೆ ಒಂದು ಮುಷ್ಟಿ ಗುದ್ದು ತಿನ್ಲಿಕ್ಕೆ ಅವನಿಗೆ ಆಗುದಿಲ್ಲ. ಕಪಾಳಕ್ಕೆ ಬಿಟ್ಟದ್ದೇ ಬಿಟ್ಟದ, ಅವ ಸತ್ತೇ ಹೋದ.
ನಂತರ ಈ ಚಾಣೂರ, ಈ ಚಾಣೂರನನ್ನು ಕೃಷ್ಣ ಕೊಲ್ತಾನೆ. ಹೇಗೆ ಅಂತ ಕೇಳಿದ್ರೆ ಅವನ ಕಾಲು ಹಿಡ್ಕೊಂಡು ಗರಗರ ಗರಗರ ತಿಳಿಸ್ ತಿರುಗಿಸ್ತಾನೆ ಕೃಷ್ಣ. ತಿರುಗಿಸಿ ಕಂಸನನ್ನು ನೋಡ್ತಾ ನೋಡ್ತಾ ಆ ಚಾಣೂರನನ್ನು ಕೆಳಗೆ ಕೆಳಗೆ ಹಾಕ್ತಾನೆ. ಆ ತಲೆ ಒಡೆದು ಹೋಗ್ತದೆ. ಅದ್ಯಾಕೆ ಕಂಸನನ್ನು ನೋಡಿದ್ದು ಅಂತ ಕೇಳಿದ್ರೆ, ನಿನ್ನ ಯಾತ್ರೆ ಸುಗಮವಾಗಿ ಆಗ್ಲಿ ಅಂತ ತೆಂಗಿನಕಾಯಿ ಹೊಡೆದದ್ದು. ರಥ ಎಲ್ಲ ಹೋಗ್ಲಿಕ್ಕಿಂತ ಹಿಂದೆ ತೆಂಗಿನಕಾಯಿ ಹೊಡಿತೇವೆ, ಏನು ವಿಘ್ನಗಳು ವಿಘ್ನಗಳು ಬರಬಾರ್ದು ಅಂತ. ಅದೇ ರೀತಿ ಅವನು ನರಕಕ್ಕೆ ಹೋಗುವಾಗ ಏನೋ ವಿಘ್ನಗಳು ಬರಬಾರ್ದು, ಹಾಗಾಗಿ ತೆಂಗಿನಕಾಯಿ ಹೊಡೆದದ್ದು ಅಂತ. ಹಾಗೆ ಅದನ್ನು ತೋರಿಸಿಕೊಡ್ಲಿಕ್ಕೋಸ್ಕರ ಆ ಚಾಣೂರನನ್ನು ಹಿಡ್ಕೊಂಡು ಎಸೆದದ್ದು ಅಂತ. ಹಾಗೆ ಆ ಮಲ್ಲ ಮಲ್ಲರನ್ನು ಕೃಷ್ಣ ಬಲರಾಮರು ಸಂಹಾರ ಮಾಡ್ತಾರೆ. ನಂತರ ಕಂಸನನ್ನು ಸಂಹಾರ ಮಾಡ್ಲಿಕ್ಕೆ ಹೋಗ್ತಾರೆ. ಅದನ್ನು ನಾಳೆ ನೋಡುವ ಅಂತ ಹೇಳುತ್ತಾ ಇಂದಿನ ಪ್ರವಚನ ಮುಕ್ತಾಯಗೊಳಿಸ್ತಾ ಶ್ರೀಕೃಷ್ಣಾರ್ಪಣಮಸ್ತು.